ಫ್ರೆಂಡ್ಸ್, ಇವತ್ತು ನಾಟಿ ಕೋಳಿ ಚಾಪ್ಸ್ ಮಾಡ್ತಾ ಇದ್ದಾರೆ ನಮ್ಮ ಮಂಡ್ಯ ಸ್ಟೈಲಲ್ಲಿ. ಅದಕ್ಕೆ ಬೇಕಾದಂಥ ಪದಾರ್ಥಗಳು ನೋಡ್ಕೊಳ್ಳಿ. ಕೊತ್ತಂಬರಿ ಮತ್ತು ಆನಿಯನ್ನು, ಹಾಗೆ ಶುಂಠಿ, ಸ್ವಲ್ಪ ಚಕ್ಕೆ ಲವಂಗ, ಹಾಗೆ ಮೆಣಸು, ಆಮೇಲೆ ಬೆಳ್ಳುಳ್ಳಿ. ಇದು ಇಷ್ಟು ಬೇಕಾದಂಥ ಮಸಾಲೆ ಪದಾರ್ಥ. ಚಿಕನ್ನ ಈಗಾಗಲೇ ಹಾಕ್ಕೊಂಡು ಹುರಿತಾ ಇದ್ದಾರೆ. ಚೆನ್ನಾಗಿ ಅದನ್ನು ಬೇಯಿಸಿ ಸ್ವಲ್ಪ ನೀರು ಬಿಡಿಸ್ಬೇಕು. ಇದು ಮಂಡ್ಯ ಸ್ಟೈಲ್ ನಾಟಿ ಕೋಳಿ ಚಾಪ್ಸ್ ಮುದ್ದೆ ಮಾಡ್ತಾಯಿದ್ದೀವಿ ಇವತ್ತು. ಸಖತ್ತಾಗಿ ನಮ್ಮಮ್ಮ ಸ್ಟೈಲಲ್ಲಿ ಮಾಡ್ತಾಯಿದ್ದೀವಿ ಫ್ರೆಂಡ್ಸ್. ಬನ್ನಿ, ಯಾವ ಥರ ಮಾಡ್ತೀವಿ ಅಂತ ತೋರಿಸ್ತೀವಿ. ಹಾಗೆ ಮಾಡ್ಕೊಳ್ಳಿ, ಹಾಗೆ ತಿನ್ಕೊಳ್ಳಿ. ಇದಕ್ಕೆ ಒಂದು ಕಾಯಿ ಬೇಕಾಗತ್ತೆ, ಕಾಯಿ ಹಾಕ್ಕೊಂಡಿದ್ದಾರೆ. ಮತ್ತು 2 ಟೊಮೊಟೊ ಟೊಮೊಟೊ 2 ಬೇಕಾಗತ್ತೆ. ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿದ್ದಾರೆ. ಮತ್ತು ಗಸಗಸೆ ಹಾಕ್ತಾಯಿದ್ದಾರೆ, 2 ಟೀ ಸ್ಪೂನ್ ಅಷ್ಟು ಹಾಕ್ತಾಯಿದ್ದಾರೆ. ಈಗ ಚೆನ್ನಾಗಿ ಇದನ್ನೆಲ್ಲ ರುಬ್ಕೊಂಡು ಮಸಾಲೆ ರೆಡಿ ಮಾಡಿ, ಚಿಕನ್ ಚೆನ್ನಾಗಿ ನೀರು ಬಿಟ್ಟು ಬಾಯ್ಲ್ ಹಾಕ್ತಿದ್ದಾಗೇ ಮಸಾಲೆ ಹಾಕ್ತೀನಿ. ಅದನ್ನು ತೋರಿಸ್ತೀನಿ ಫ್ರೆಂಡ್ಸ್, ನೋಡಿ. ಫ್ರೆಂಡ್ಸ್, ಚಿಕನ್ ಬೇಯ್ತಾ ಇತ್ತು, ನೀರು ಬಿಡ್ತಾ ಇದೆ. ಅರಿಶಿನ ಹಾಕೋತಾ ಇದ್ದಾರೆ 2 ಟೀ ಸ್ಪೂನಷ್ಟು. ಒಂದು ಕೈ ಹಿಡಿಯಷ್ಟು ಉಪ್ಪು ಹಾಕೋತಾ ಇದ್ದಾರೆ. ಉಪ್ಪು ಮತ್ತು ಇದೆಲ್ಲ ಚೆನ್ನಾಗಿ ಬೆಂದ ಮೇಲೆ ಮಸಾಲೆ ಟೈಮಲ್ಲಿ ಎಷ್ಟು ಬೇಕು ಅಂತ ನೋಡಿ ಹಾಕೊಳ್ಳೋಣ, ಟೇಸ್ಟ್ ಮಾಡಿ. ಫ್ರೆಂಡ್ಸ್, ರುಬ್ಕೊಂಡಿರೋಂಥ ಮಸಾಲೆ ಹಾಕೋತಾ ಇದ್ದೀವಿ. ಆಲ್ರೆಡಿ ತೋರಿಸಿದ ಆನಿಯನ್ನು ಮತ್ತು ಕೊತ್ತಂಬರಿ, ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ ಹಾಕೊಂಡಿರೋಂಥ ಇದು ಪೇಸ್ಟ್ ಇದು. ಈಗ ಇದನ್ನು ಚೆನ್ನಾಗಿ ಒಂದು 20 ಮಿನಿಟ್ಸ್ ಬೇಯಿಸಬೇಕು. ನಾಟಿ ಕೋಳಿ ಆದ್ದರಿಂದ ನಾವು ಕುಕ್ಕರ್ ಕೂಗಿಸ್ತಾ ಇಲ್ಲ, ಜಸ್ಟ್ ಪಾತ್ರೆಯಲ್ಲಿ ಮಾಡ್ತಾಯಿದ್ದೀವಿ. ಮಸಾಲೆ ಎಲ್ಲ ಚೆನ್ನಾಗಿ ಹಿಡಿಬೇಕು ಇದು. ಕಮ್ಮಿ ಉರಿಲಿ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಜಾಸ್ತಿ ಉರಿ ಕೊಟ್ಟರೆ ಪೀಸೆಲ್ಲ ಇದಾಗ್ಬಿಡುತ್ತೆ. ಲೈಟ್ ಉರಿಲಿ ಕೊಟ್ಟು ಚೆನ್ನಾಗಿ 20 ಮಿನಿಟ್ಸ್ ಕಮ್ಮಿ ಉರಿಲಿ ಜಾಸ್ತಿ ಟೈಮ್ ಬೇಯಿಸಿದ್ರೆ ಚೆನ್ನಾಗಿ ಬೇಯುತ್ತೆ. ಆಹಾ, ಗಮ್ ಅಂತ ಇದೆ ಫ್ರೆಂಡ್.
ಮಸಾಲೆ.
ಅರ್ಶಿನ ಈರುಳ್ಳಿ ಮಸಾಲೆ ಗಮ್ ಅಂತ ಇದೆ ಫ್ರೆಂಡ್ಸ್. ಹಾಂ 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 ಹಾಗೆ ಬೆಂತಿದ್ದಂಗೆ ಒಂದು ಪೀಸ್ ಎರಡು ಪೀಸ್ ತಿನ್ನಬೇಕು ಅನ್ನಿಸ್ತಾ ಇದೆ ಫ್ರೆಂಡ್ಸ್. ಖಾರದ ಪುಡಿ ಹಾಕೋತಾ ಇದ್ದಾರೆ. ನಾಟಿ ಕೋಳಿ ಸಾಂಬಾರು ಖಾರದ ಪುಡಿ, ಮಂಡ್ಯ ಸ್ಟೈಲ್ದು. 4 ಸ್ಪೂನ್ ಹಾಕ್ಕೊಂಡಿದ್ದಾರೆ, 3 ಸ್ಪೂನ್ ಹಾಕ್ಕೊಂಡಿದ್ದಾರೆ.
3 ಸ್ಪೂನ್ ಅಷ್ಟು ಈ ಸ್ಪೂನಲ್ಲಿ ನೀರು ಹಾಕೋತಾ ಇದ್ದಾರೆ. ನಾವು ಜಾಸ್ತಿ ಸಾಂಬಾರು ಮಾಡ್ತೀವಿ ಫ್ರೆಂಡ್, ಅದಕ್ಕೆ ನಾವು 3 ಸ್ಪೂನ್ ಹಾಕೊಂಡಿದ್ದೀವಿ. ನೀವು ಎಷ್ಟು ಲಿಮಿಟ್ ಮಾಡ್ತೀರಿ? ಈಗ ನಾನು 2 kg ನಾಟಿ ಕೋಳಿಲಿ ನಾನು ಮಾಡಿಸ್ತಾ ಇರೋದು ಇದು. ನೀವು 1 kg ಅಥವಾ ಅರ್ಧ kg ಮಾಡ್ಕೋತೀನಿ ಅಂದರೆ ಅಷ್ಟೇ ತಕ್ಕಂತೆ ಖಾರದ ಪುಡಿನ ಯೂಸ್ ಮಾಡ್ಕೊಳ್ಳಿ, ಮಸಾಲೆನೂ ಅಷ್ಟೇ. ಫ್ರೆಂಡ್ಸ್, ಹಾಲೆ ಹಾಕೊಂಡಿದ್ದಂಥ ಸ್ವಲ್ಪ ನೀರು ಮಸಾಲೆ ಚೆನ್ನಾಗಿ ಬೆಂದಿದೆ. ಈಗ ನಮ್ಮಮ್ಮ ಕಾಯಿ ರುಬ್ಕೊಂಡಿದ್ರಲ್ಲ, ಕಾಯಿ ಟೊಮೊಟೊ ಹಾಕ್ತಾ ಇದ್ದಾರೆ. ಗಸಗಸೆ ಇದು ರುಬ್ಬಿರೋ ಅಂಥದ್ದು ಹಾಕಿ ಅಮ್ಮ. ಕಾಯಿ ತೊಳೆದಿರೋ ಅಂಥ ನೀರು ಹಾಕೋತಾ ಇದ್ದಾರೆ.
ಉಪ್ಪು ಸ್ಟ್ರಾಂಗ್ ಐತೆ, ಅಲ್ಲು ಉಪ್ಪಲ್ಲ ಅದು, ಹಳ್ಳು ಉಪ್ಪಲ್ವ ಅದಕ್ಕೆ.
ಈಗ ಚೆನ್ನಾಗಿ ಬೇಯಬೇಕು ಫ್ರೆಂಡ್. ಒಂದು ಮಸಾಲೆ 20 ನಿಮಿಷ ಬೇಯಬೇಕು. ಆಮೇಲೆ ಉಪ್ಪು ನೋಡಿ ಮತ್ತೆ ಏನಾದ್ರು ಉಪ್ಪು ಬೇಕಂದರೆ ಹಾಕ್ಕೊಳ್ತೀವಿ. ಈ ಥರ ಮಂಡ್ಯ ನಾಟಿ ಸ್ಟೈಲ್
ನಾಟಿ ಕೋಳಿ ಚಾಪ್ ಗಟ್ಟಿ
ಚಾಪ್ಸ್ ಗಟ್ಟಿ ಆಗುತ್ತೆ ಚೆನ್ನಾಗಿ ಬೆಂದಾದ್ಮೇಲೆ ಮಾಡ್ಕೊಳ್ಳಿ. ಮುದ್ದೆ ಮಾಡ್ತೀವಿ, ಮುದ್ದೆಗೆ ಹೊಡಿತಾರ ತೋರಿಸ್ತೀನಿ ಫ್ರೆಂಡ್ಸ್. ಗಮ್ ಅಂತ ಇದೆ ನಾಟಿ ಕೋಳಿ ಚಾಪ್ಸ್ ಮಂಡ್ಯ ಸ್ಟೈಲ್ದು. ಚೆನ್ನಾಗಿ ಬೆಂದಾದ್ಮೇಲೆ ತೋರಿಸ್ತೀನಿ ಫ್ರೆಂಡ್ಸ್. ಮಂಡ್ಯ ಸ್ಟೈಲ್ ನಾಟಿ
ಚಾ.
ಚಾಪ್ಸ್ ರೆಡಿ ಇದೆ. ತಿಂತಾಯಿದ್ದೀನಿ, ಸೂಪರಾಗಿದೆ ಫ್ರೆಂಡ್ಸ್. ಅಬ್ಬಾಬಾಬಾ, ಸ್ಮೆಲ್ಲು ನೋಡ್ತಾಯಿದ್ರೆ ನೀವು ಆಹಾ. ಸತ್ಯವಾಗ್ಲೂ ಮಾಡಿಸ್ಕೊಂಡು ಅರ್ಧ kgಗೋ 1 kgಗೋ 2 kgಗೋ ನಾವು ಹೇಳಿರೋಂಥದ್ದು ನೋಡಿಸ್ಕೊಂಡು ಮಾಡಿ ನೋಡಿ. ಒಂದೊಂದು ತುತ್ತು ಈ ಥರ ತಿಂತಾಯಿದ್ರೆ ನೋಡಿ, ಅಮ್ಮ ಮಾಡಿದ ತುತ್ತು ಏನು ಹೇಳ್ತೀರ ಹೇಳಿ, ಸಖತ್ತಾಗಿರುತ್ತೆ. ಮಾಡ್ಕೊಳ್ಳಿ, ಇದೇ ಥರ ಸ್ಟೈಲಲ್ಲಿ ತಿನ್ನಿ. ಸೂಪರ್. ಬಾಯ್, ಮತ್ತೆ ಸಿಗೋಣ.
ಕೆಂಪು ಚಿಕನ್ ಹಾಕೋಣ.